ನಮಸ್ತೆ, welcome back to Sudha Manu Vlogs. ಇವತ್ತಿನ ವ್ಲಾಗಲ್ಲಿ ನಾನು ಕೊರಲ್ ಹಬ್ಬದ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾವು ಮಾಡಿದ್ದು ಲೇಟ್ ಆಯಿತು, because ನಾನು ಫಸ್ಟ್ ಟೈಮ್ ನಿಮ್ಗೆ ಹೇಳಿದ್ದೆ ನಾವು ಟೆಂಪಲ್ಗೆ ಹೋಗ್ಲಿಕ್ಕಿಲ್ಲ ಅಂತ ಮುಂಚಿನ ವ್ಲಾಗಲ್ಲಿ ಹೇಳಿದ್ದೆ ಫಸ್ಟಿಗೆ. ಅದಾದ ನಂತರ ನಾವು ಮತ್ತೆ ಆ, ಎಲ್ಲ ಶುದ್ಧ ಆದಮೇಲೆ ಈಗ ನಾವು ಟೆಂಪಲಿಗೆ ಹೋಗ್ಬೋದು ಅಂತ ಇನ್ಫಾರ್ಮ್ ಮಾಡಿದ್ದೆ. ಆ್ಯಂಡ್ ನಾವು ಟೆಂಪಲ್ ಕೂಡ ಹೋಗಿದ್ದು ವೀಡಿಯೋ ಕೂಡ ನಾನು ನಿಮಗೆ ಶೇರ್ ಮಾಡಿದ್ದೆ. ಆ ವಿಡಿಯೋ ಯಾರು ನೋಡಿಲ್ಲ ಅಂದರೆ ನೋಡಿ. ಫಸ್ಟ್ ಟೈಮ್ ನಾನು ಸಸಿಹಿತ್ಲು ಭಗವತಿ ಟೆಂಪಲ್ಗೆ ಹೋಗೋದು, ಏನು ಸಖತ್ತಾಗಿತ್ತು ಗೊತ್ತಾ ಟೆಂಪಲ್ಲು. ಸೊ ಆ ವಿಡಿಯೋನ ಒಂದ್ಸತಿ ನೋಡ್ಕೊಂಬನ್ನಿ, ತುಂಬಾ ಚೆನ್ನಾಗಿದೆ. ಆನಂತರ ಇದು ಕೊರಲ್ ಹಬ್ಬದ್ದು ವಿಡಿಯೋ. ಇಲ್ಲಿ ಬಾಬಾ ಪೂಜೆ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ತುಳಸಿ ಕಟ್ಟೆಲ್ಲಿಟ್ಟು ಅದು ಸುತ್ತ ಬಂದು ಒಳಗೆ ಬಂದಾಯಿತು. ನಾನೇ ವಿಡಿಯೋ ಮಾಡ್ಕೊಂಡು ಸ್ವಲ್ಪ ಲೇಟ್ ಆಯಿತು. ಅದ ನಂತರ ಇಲ್ಲಿ ಒಳಗೆ ತಂದಾದ್ಮೇಲೆ ದೇವರ ಕೊಡೆಯಲ್ಲಿಟ್ಟು ಪೂಜೆ ಮಾಡಲಿಕ್ಕಿದೆ. ಬಟ್ಟು ಚಿಚ್ಚ ಬಟ್ಟು ಜಾಗಂಟೆ ಬಟ್ಟು ಬಟ್ಟು
ಗಟ್ಟಿ ಗಟ್ಟಿ ಬರ್ತದೆ ಎರಡು ಕೈಟ್ ಈ ಬಿಡಿ, ಯಾವ ಬಿಡಿ, ಈ ಬಿಡಿ ಸೊಮ್ಮನೆ.
ಗಟ್ಟಿ ಬತ್ತನು.
ಇನ್ನೊಂದು ಕೈಯಲ್ಲಿ ಹಿಡ್ಕೋ.
రెండు ಕೈ ಬರ್ತದೆ ಏನ್ ಪಡಿ.
ಇಂಚೆ ಹಾ.
ಇನ್ನೊಂದು ಕೈಯಲ್ಲಿ ಹಿಡ್ಕೋ ಚಿಚ್ಚು. ಮೆಲ್ಲ ಮೆಲ್ಲ.
ಬಿಚ್ಚದ್ದಿ.
I ಬೆಚ್ಚ ಅಂಡ ಪೊಡಿಗೆ ಅಂಡ.
ಬೆಚ್ಚ.
ಈಚೆ ಬರ, ಈಚೆ ಬ, ಆಚೆ ನಿಲ್ಲು ಬರ.
ಅಮ್ಮ ಒಲ್ಲಿರಿ.
ಸ್ವಲ್ಪ ಇಟ್ಕೊ, ಇಂಚಿ ಬರ, ಇಂಚಿ.
ಸುಜೋಲು.
ಚೀಚು ಜಾಗಂಟೆ ಬಡಿತಾ ಇದ್ದ, ಸಖತ್ ಖುಷಿಯಾಗಿದೆ ಅವನಿಗೆ. ಅವನಿಗೆ ಕೂಡ ಎಲ್ಲರಿಗೂ ಆರತಿ ಕೊಟ್ಟಿದ್ದು. ಪಾಪ ಹಿಡ್ಕೊಳ್ಳೋಕೆ ಕಷ್ಟ, ಭಯ ಆಗುತ್ತೆ ಇತ್ತು ಅವನಿಗೆ, ಯಾಕೆಂದರೆ ಸ್ವಲ್ಪ ವೆಯ್ಟ್ ಇರುತ್ತಲ್ಲ ಅದು, ಅಂದರೆ ಅಷ್ಟು ಹಿಡ್ಕೊಂಡೆಲ್ಲ ಗೊತ್ತಿಲ್ಲ ಹಾಗೆ. ಬಟ್ ಇಟ್ಕೊಳ್ಬೇಕು, ಇಟ್ಕೊಳ್ತಾ ಇದ್ರೆ ಒಂಥರ ಪ್ರಾಕ್ಟೀಸ್ ಕೂಡ ಆಗುತ್ತಲ್ಲ ಅಂತ ಕೊಟ್ಟಿದ್ರು ಅವನಿಗೆ. ಅದು ಅವನೇ ಎಲ್ರಿಗೂ ಕೊಟ್ಟ, ಒಂಥರ ಖುಷಿ ಆಯಿತು. ಆನಂತರ ಅಕ್ಷತೆ ಹಾಕಲಿಕ್ಕಿದೆ. ಸೊ ಇಲ್ಲಿ ದೇವರು, ಇಲ್ಲಿ ಭಾವ ಪ್ರತಿ ವರ್ಷ ಮಾಡುವ ಕ್ರಮವನ್ನು ಹೇಳಿ ಮಾಡಿ ಅಕ್ಷತೆಯನ್ನು ಹಾಕುವಂಥದ್ದು. ಈಗ ಎಲ್ಲ ಅಕ್ಷತೆಯನ್ನು ಹಾಕಲಿಕ್ಕೆ ರೆಡಿಯಾಗಿದ್ದೇವೆ. ಈಗ ಪೂಜೆ ಎಲ್ಲ ಆಯಿತು. ಈಗ ಕೊರಲ್ ಕಟ್ಟಲಿಕ್ಕಿದೆ. ಇದನ್ನು ಈ ಕೊರಲ್ ಏನಿದೆ ಅದು ಹರಿವಾಣದಲ್ಲಿ ಅದನ್ನು ಕೆಳಗೆ ಇಟ್ಟು ಅದರ ನಂತರ ತರಕಾರಿ ಎಲ್ಲ ತೆಗೆದು ಅದನ್ನು ಪದಾರ್ಥ ಮಾಡಲಿಕ್ಕಿದೆ. ಅದರೆಲ್ಲ ಇದು ಬಗ್ಗೆ ಏನೋ ತರಕಾರಿ ಇರ್ತದೆ, ಸೊ ಅದನ್ನು ಪದಾರ್ಥ ಮಾಡಲಿಕ್ಕಿದೆ. ಮತ್ತು ಈಗ ಕೊರಲ್ ಕಟ್ಟಲಿಕ್ಕಿದೆ. ಕೊರಲ್ ಕಟ್ಟುವಾಗ ಅದಕ್ಕೆ ಕೂಡ ಕ್ರಮ ಉಂಟು. ಅದನ್ನೇ ಭಾವ ಹೇಳ್ತಾಯಿದ್ರು, ಹೀಗೆ ಹೀಗೆ ಹೇಳು ಅಂತೇಳಿ ಹೇಳ್ತಾಯಿದ್ರು. ಸೊ ಒನ್ ಬೈ ಒನ್ ಹೇಗೆ ಇಡಬೇಕು, ಏನೆಲ್ಲ ಹಾಕಬೇಕು, ಏನೆಲ್ಲ ಇರುತ್ತೆ ಅದರಲ್ಲಿ ಅದನ್ನು ಹೇಳ್ತಾಯಿದ್ರು. ಈ ಕೊರಲನ್ನು ನಮ್ಮ ಮನೆ ಗಾಡಿಗಳಿಗೆ, ಆಮೇಲೆ ದೇವರ ಕೋಣೆಯಲ್ಲಿ ಹೀಗೆ ಕಟ್ಕೊಳ್ಳುವಂಥದ್ದು ಪ್ರತಿ ವರ್ಷವೂ ಹಾಗೆ ಎಲ್ಲರಿಗೂ ಗೊತ್ತಿರುವ ಕ್ರಮವೇ. ಈಚೆ ಸೈಡಲ್ಲಿ ಮಾಡ್ತಾರೆ. ಈಚೆ ಸೈಡಲ್ಲಿ ನಾವು ಕೊರಲ್ ಅಂತ ಹೇಳ್ತೇವೆ, ಕುಂದಾಪುರ ಸೈಡ್ ಅವರು ಹೊಸ್ತು ಅಂತ ಹೇಳ್ತಾರೆ. ಹಾಗೆಯೇ ನಮ್ಮ ಮಲೆನಾಡು ಸೈಡ್ ಮಲೆನಾಡು ಸೈಡಲ್ಲಿ ಕೂಡ ಮಾಡ್ತಾರೆ, ಹೊಸ್ತು ಅಂತಲೇ ಮಾಡ್ತಾರೆ. ಕದುರು ಕಟ್ಟೋದು ಅಂತ ಹೇಳ್ತಾರೆ ನಮ್ಮ ಮಲೆನಾಡು ಸೈಡಲ್ಲಿ. ಹಾಗೆ ಎಲ್ಲ ಕಡೆಯಲ್ಲೂ ಕ್ರಮ ಉಂಟು, ಆದರೆ ಒಂದೊಂದು ಕಡೆಯಲ್ಲಿ ಒಂದೊಂದು ಥರ ಪದ್ಧತಿ ಇರುತ್ತಷ್ಟೆ.
ಇಲ್ಲಿ ನಮ್ಮ ಭಾವನ ಮಗಳು ಯಶು ಇದ್ದಾಳಲ್ಲ, ಅವಳು ಕಟ್ತಾ ಇದ್ಲು. ಸೊ ಅವಳು ಕಟ್ಟೋದನ್ನು ನಾನು ವೀಡಿಯೋ ಮಾಡ್ತಾ ಇದ್ದೆ. ಮತ್ತು ನಾನು ಹೇಳಿದ್ದೆ, ನಾನು ಕಟ್ಟುವಾಗ ನೀನು ವೀಡಿಯೋ ಮಾಡಿ ಅಂತ ಹೇಳಿದ್ದೆ. ಹಾಗೆ ಅವಳು ಕಟ್ಟುವಾಗ ನಾನು ವೀಡಿಯೋ ಮಾಡ್ತಾ ಇದ್ದೆ. ಸೊ ಬನ್ನಿ, ಇದರಲ್ಲಿ ಏನೇನು ಇಡೋದು ಅಂತ ನಾನು ಹೇಳ್ತೇನೆ ನಿಮಗೆ. ಬನ್ನಿ, ಈಗ ನಾನೊಂದು ಕಟ್ತೀನಿ, ಹೇಗೆ ಅಂತ ತೋರಿಸ್ತೀನಿ. ಫಸ್ಟಿಗೆ ಮಾವಿನ ಎಲೆ ಇಡಬೇಕು, ಆನಂತರ ಹಲಸಿನ ಎಲೆ, ಆನಂತರ ಆಲನಾರು, ಆನಂತರ ಉಂಡೆ ಬೂರು ಅಂತ ಹೇಳಿ ಈಗ ತೋರಿಸ್ತೀನಿ ನೋಡಿ. ಅಂದರೆ ಎಲೆ ಎಲೆ ಥರ ಇದು ಇದು ಆ್ಯಕ್ಚುಲಿ ಉಂಡೆ ಬೂರು ಅಂತ ಕರೀತಾರೆ ಇದು. ಇದಾದ ನಂತರ ಬಿದಿರಿನ ಎಲೆ ಈಗ ತೋರಿಸ್ತೀನಿ ನೋಡಿ. ಹಾಂ, ಇದೆ, ಇದು ಬಿದಿರಿನ ಎಲೆ, ಓಕೆನಾ. ಇದಾದಮೇಲೆ ತೆನೆ ಇಡಬೇಕು. ಹೊಸ ತೆನೆ ಬಂದಿರುತ್ತಲ್ಲ ಅದು ಹೊಸ ತೆನೆ. ತೆನೆ ಇಟ್ಟ ಮೇಲೆ ಕಟ್ಟಲಿಕ್ಕೆ. ಸೊ ಇದು ಒಂದು ಇಡ್ಬೋದು, ಮೂರು ಇಡ್ಬೋದು ಹಾಗೆ, ಓಕೆನಾ. ನಾನು ಒಂದು ಇಡ್ತಾ ಇದ್ದೇನೆ. ಇಟ್ಟು ಕಟ್ಟಬೇಕು. ಇದನ್ನು ಕಟ್ಟೋದಕ್ಕೆ ಕೂಡ ಪಾಂದವು ಅಂತ ಹೇಳ್ತಾರೆ, ಅದರಲ್ಲಿ ಕಟ್ಟಲಿಕ್ಕೆ. ಸೊ ಇದಕ್ಕೆ ಏನು ಹೇಳ್ತಾರೆ ಗೊತ್ತಿಲ್ಲ, ತುಳುವಲ್ಲಿ ಪಾಂದವ ಅಂತ ಹೇಳ್ತಾರೆ. ಭಾವ ಹೇಳ್ತಾಯಿದ್ರು, ಅವರ ಅಜ್ಜಿ ಹೇಳ್ತಾಯಿದ್ರು ಅಂಥೇಳಿ ಅವರ ಅಮ್ಮನ ಹತ್ರ ಅವ್ರು ಇನ್ನೊಂದು ಸತಿ ಕನ್ಫರ್ಮ್ ಮಾಡ್ಕೊಂಡು ಹೇಳಿದರು. ಸೊ ಹೀಗೆ ನಾನು ಸುಮಾರು ಕಟ್ಟಿದ್ದೀನಿ. ನಮ್ಮ ಮನೆಗಂದರೆ ತುಂಬ ಬೇಕಲ್ಲ, ಎಲ್ಲರ ಗಾಡಿಗೆ ಬೇಕು. ಆಯುಷ್ ಕೂಡ ಹೇಳಿದ ನಮ್ಮ ನನ್ನ ಸೈಕಲಿಗೆ ಬೇಕು ಅಂಥೇಳಿ. ಸೊ ಹಾಗೆ ಮತ್ತು ನಮ್ಮ ಶಾಪಿಗೆ ಕಟ್ಟಲಿಕ್ಕೊಂದು, ಆಮೇಲೆ ಹಸ್ಬೆಂಡ್ ಗಾಡಿಗೆ, ಕಾರಿಗೆ, ಹಾಗೆ ಮನೆಗೆ ಎಲ್ಲದಕ್ಕೂ ಸೇರಿ ಸ್ವಲ್ಪ ಕಟ್ಟಿದ್ವಿ. ನಾ ಕಟ್ಟಿರ್ಬೇಕಾದ್ರೆ ರಶ್ಮಿ ಕೂಡ ಬಂದಳು. ಸೊ ಅವಳು ಕೂಡ ಸ್ವಲ್ಪ ಕಟ್ಟಿದ್ಲು. ಮತ್ತು ಮೈದುನ ಕೂಡ ಸ್ವಲ್ಪ ಕಟ್ಟಿ ತಗೊಂಡೋದ್ರು. ಮತ್ತು ಇಲ್ಲಿ ಯಶ್ವಿ ತುಂಬ ಕಟ್ಟಿದ್ಲು ಎಲ್ಲರಿಗೆ ಕೊಡ್ಲಿಕ್ಕಂತ, ಈಗ ಕುಟುಂಬದವರಿಗೆ ಎಲ್ಲರಿಗೆ ಕೊಡಬೇಕಲ್ಲ ಹಾಗೆ. ನೋಡಿ, ಇದನ್ನು ನಾನು ತಗೊಂಡು ಹೋಗ್ತಾ ಇದ್ದೇನೆ. ಈಗ ಮನೆಗೆ ಹೋಗಿ ಅಡುಗೆ ಪ್ರಿಪೇರ್ ಮಾಡೋಣ. ಸೊ ಹೊಸ್ತು ಅಂತ ಹೇಳಿದ ಮೇಲೆ ಏನಾದರೂ ನಾರ್ಮಲ್ಗಿಂತ ಒಂದು ಸ್ಪೆಷಲ್ ಮಾಡಲೇಬೇಕಾಗತ್ತೆ ಅಡುಗೆ. ಸೊ ಹಾಗೆ ಇಲ್ಲಿ ನಾವು ಅಡುಗೆ ಪ್ರಿಪೇರ್ ಮಾಡ್ಕೊಂಡಿದ್ದೇವೆ. ಶಾವಿಗೆ ಪಾಯಸ ಮಾಡಿದ್ದೆ, ಆನಂತರ ಬೋಂಡ ಮಾಡಿದ್ದೆ. ಬೋಂಡ ಒಂದು ಬೇಕೇನೆ, ಪಾಯಸಕ್ಕೆ ಹಾಲು ಕುದೀತಾ ಇದೆ ನೋಡ್ಬೋದು. ಬೋಂಡ ಬಂದು ನಾವು ಮೆಣಸಿನ್ಕಾಯಿ ಮತ್ತು ಕಾಲಿಫ್ಲವರ್ ಇದು ಮಾಡಿದ್ದು. ಇದು ಅಲ್ಲಿ ಕದ್ರಿಗಿಟ್ಟಿದ್ರಲ್ಲ ಕೆಸ, ಅದು ಕೆಸುವಿನ ದಂಟು, ಅದಕ್ಕೆ ಅಮಟೆಕಾಯಿ ಹಾಕಲೇಬೇಕು, ಮತ್ತು ಬೆಂಡೆಕಾಯಿ ಕೂಡ ಇಟ್ಟಿದ್ರು. ಸೊ ಐದು ಬಗೆ ತರಕಾರಿ ಇಡಬೇಕು ಅಂತ ನಮ್ಮ ಮೊದಲೇ ಇನ್ಫಾರ್ಮ್ ಮಾಡಿದ್ದಲ್ಲ, ಅದರದ್ದೇ ಹುಳಿ ಮಾಡಿದ್ದು ನಾವು, ಅದನ್ನು ಮಾಡಲೇಬೇಕು. ಆಮೇಲೆ ತೆನೆದು ತಂದಿರ್ತೀವಲ್ಲ ನಾವು, ತೆನೆನ ಕೂಡ ಅನ್ನಕ್ಕೆ ಅಥವಾ ಪಾಯಸಕ್ಕೆ ಹಾಕಿ ಮಾಡಬೇಕು. ಆನಂತರ ಬೀನ್ಸ್ ಪಲ್ಯ ಮಾಡಿದೆ, ಮತ್ತು ನುಗ್ ನುಗ್ಗೆಕಾಯಿ ಸಾಂಬಾರು ಮಾಡಿದೆ, ಮತ್ತು ವೈಟ್ ರೈಸ್, ಹಾಗೆಯೇ ಪಾಯಸ, ಇದಿಷ್ಟು ಮಾಡಿದ್ದ ಐಟಮು. ತುಂಬಾ ಚೆನ್ನಾಗಾಗಿತ್ತು. ಬಟ್ ಊಟ ಮಾತ್ರ ಗಡಿಬಿಡಿಲಾಯಿತು, ಯಾಕೆಂದರೆ ನಾವು ಕಾಂತಾರ ಮೂವಿಗೆ ಹೋಗ್ಬೇಕಂತ ಮೂವಿ ಟಿಕೆಟ್ ಬುಕ್ ಮಾಡಿ ತ್ರೀ ಡೇಸ್ ಆಗಿತ್ತು. ಸೊ ಹಾಗೆ ಬೇಗ ಬೇಗ ಊಟ ಮಾಡಿ ಹೋದ್ವಿ ಕಾಂತಾರ ಮೂವಿ ನೋಡ್ಲಿಕ್ಕಂತ. ಆಯುಷ್ ಕಾಲೇಜ್ ತುಂಬ ಪೆಟ್ಟಾಗಿತ್ತು, ಆಯುಷ್ ಬರಲ್ಲ ಅಂತ ಹೇಳಿದ್ದ, ಸಮಿತು ಬರ್ತೀನಿ ಅಂತ ಹೊರಟಿದ್ದ. ಕಾಲಿಗೆ ಪೆಟ್ಟು ಅಂತಲೇ ಅಲ್ಲ, ಆಯುಷ್ ಅದೊಂದು ಅಡ್ವರ್ಟೈಸ್ ಬರುತ್ತಲ್ಲ ಸ್ಟಾರ್ಟಿಂಗಲ್ಲಿ, ಅದನ್ನು ನೋಡಿ ಅವ್ನು ಬರೋದೇ ಇಲ್ಲ, ಯಾವ ಮೂವಿ ಕರೆದ್ರೂ ಬರಲ್ಲ. ಸಮಿತುಗೆ ಇಷ್ಟ ಆಗುತ್ತೆ. ಸಮಿತು ಊಟ ಹೇಗಾಗಿದೆ ಅಡುಗೆ ಅಂತ ಕೇಳ್ತಾ ಇದ್ದೆ, ಸೂಪರ್ ಅಂತ ಹೇಳ್ತಾ ಇದ್ದಾನೆ. ಸೊ ಅರ್ಜೆಂಟಲ್ಲಿ ಹೊರಟ್ವಿ ನೋಡಿ ಈಗ.
ಇವತ್ತು ನಮ್ಮ ಮನೆಯಲ್ಲಿ ಕೊರಲ್ ಮಾಡಿದ್ವಿ. ಕೊರಲ್ ನಮ್ಮಲ್ಲಿ ನಾನು ಹೇಳ್ದಂಗೆ ಲಾಸ್ಟ್ ಟೈಮು ನಾವು ಪೂಜೆ ಮಾಡೋ ಹಾಗಿರಲಿಲ್ಲ ಅಲ್ಲ, ಸೊ ಹಾಗಾಗಿ ಮಾಡೋಕ್ಕೆ ಆಗಿರಲಿಲ್ಲ ಸೆಲೆಬ್ರೇಟ್. ಇವಾಗ ಹೊರಟ್ವಿ, ಇವಾಗ ಮೂವಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಅರ್ಜೆಂಟ್ ಆಗಿದೆ, ಮತ್ತೆ ಸಿಗ್ತೀನಿ.
ಹೊರಟು ನಾವು ಸ್ಪೀಡ್ ಸ್ಪೀಡಾಗಿ ಹೋಗ್ತಾ ಇದ್ದಾರೆ ಹಸ್ಬೆಂಡು. ಆ್ಯಕ್ಚುಲಿ ಲೇಟ್ ಆಯಿತು, ಹನ್ನೆರಡು ಕಾಲಿಗಿದ್ದ ಶೋ, ನಾವು ಹನ್ನೆರಡು ಹನ್ನೆರಡು ಹತ್ತಕ್ಕೆ ಹೊರಟಿದ್ದೀವಿ ಅನಿಸುತ್ತೆ. ಫೈವ್ ಮಿನಿಟ್ಸ್ ಅಷ್ಟೇ ಇರೋದು ಪಡುಬಿದ್ರೆ, ಬಟ್ ಸ್ಟಿಲ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆನೇ ಎಂಟ್ರಾದರೆ ಚೆನ್ನಾಗಿ ಅಂಥೇಳಿ ಬೇಗ ಹೋಗ್ತಾ ಇದ್ದೀವಿ. ಹಿಂದೆಗಡೆ ರಶ್ಮಿ ಅವ್ರು ಬರ್ತಾ ಇದ್ದಾರೆ, ರಶ್ಮಿ ಮತ್ತು ಮೈದ್ನ. ನಾವು ಐದು ಜನ ಹೋಗೋದು, ನಾನು ಇವರು, ರಶ್ಮಿ ಮೈದ್ನ ಮತ್ತು ಸಮಿತ್, ಒಟ್ಟು ಐದು ಜನ ಹೋಗ್ತಾ ಇದ್ದೀವಿ. ನೋಡಿ ಬಂದೇ ಬಿಡ್ತು ಥಿಯೇಟ್ರ್, ಐದೇ ನಿಮಿಷ ದಾರಿ ನಮ್ಮನೆಯಿಂದ, ಭಾರಿ ದೂರ ಇಲ್ಲ.
ಹ್ಞೂ ಮೂಲೆ ಉಡುಪಿ ಏರಿಯಾ ಸಮೇತ ಅಂದು ಆ ಆ ದಿಕ್ಕೈತೆ. ಹಾಂ ಲೇಟ್ ಆಂಡು ಸಮೇತು ಸಮಿತಿ ಇಂಚು ಬಲ ಈಚು ಇಕ್ಕರ ಬಲ ಲೇಟ್ ಆಂಡು ಸಮೇತು.
ಟ್ವೆಲ್ ಫಿಫ್ಟೀನಿಗೆ ಲಿಫ್ಟ್ ಓಪನ್ ಉಂಟು. ಪೋಯಿ ಯಾರಪ್ಪ ಬಂದ ಅಲ್ಲ ಬಲ್ಲ ಅಪ್ಪ ಒಂದು ಲೇರೇನ ಲಿಫ್ಟ್. ರಶ್ಮಿ ನೋಡಿ ಓಡಿ ಬರು. ಈಚೆ.
ಕಮಲ ಎಂತಂತೆ?
ಮೂವಿ ಹಾಫ್ ನೋಡಿದ್ವಿ, ಈಗ ಇಂಟರ್ವೆಲ್ಲು, ಹಾಗಾಗಿ ಹೊರಗೆ ಬಂದ್ವಿ ಏನಾದರೂ ತಗೊಳ್ಳುವ ಅಂಥೇಳಿ. ನನಗೆ ಕಾಫಿ ಕುಡಿಯುವ ಅಂತ ಇತ್ತು, ಹಾಗೆ ನನಗೆ ಮತ್ತು ಹಸ್ಬೆಂಡಿಗೆ ಕಾಫಿ ತೊಗೊಂಡೆ, ಮತ್ತು ರಶ್ಮಿಗೆ ನನಗೆ ಪಪ್ಸ್ ಕೂಡ ತೊಗೊಂಡೆ. ಸಮ್ಮಿತು ಪಾಪ್ಕಾರ್ನ್ ತೊಗೊಂಡಿದ್ದ, ಅವ್ನು ತೊಗೊಂಡು ಹೋಗಿದ್ದಾನೆ ಆಲ್ರೆಡಿ. ಸೊ ಈಗ ಹೋಗ್ತೀನಿ ಒಳಗೆ ನೋಡಬೇಕು. ಹಾಫ್ ಮೂವಿ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. And waiting for another half movie because ಎಂಡಿಂಗ್ಗೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರಲ್ವ, ಹಾಗಾಗಿ.
ಏ ಸಮೇತ ಪಿಕ್ಚರ್ ತೂಯನಾ? ಪಿಕ್ಚರ್ ನೋಡಿದ್ಯಾ? ಹೇಗಿತ್ತಾ? ಹೇಗಿತ್ತು ಹೇಳು? ಸೂಪರ್. ಅರ್ಥ ಆಯ್ತಾ? ಹಾಂ, ಆಯ್ತಲ್ವಾ? ರಶ್ಮಿ, ನೀ ಹೇಳ್ರಿ, ನಿಂಗೆ ಹೇಗೆ ಅನ್ನಿಸ್ತು? ಚೆನ್ನಾಗಿತ್ತಾ?
ನಂಗೆ ಚೆನ್ನಾಗಿತ್ತು.
ನಿಮಗೆ? ಹಾಂ, ನನಗೆ ಚೆನ್ನಾಗಿತ್ತು. ನನಗೆ ಇದ್ರೆ ನಮ್ಮಿಬ್ರು ವಾಯ್ಸ್ ಕೇಳ್ತಾ ಇದ್ದೆ ಗೊತ್ತಿಲ್ಲ. ನಂಗೆ ಏನು ಅನ್ನಿಸ್ತು ಗೊತ್ತಾ? ರಿಷಬ್ ಶೆಟ್ಟಿ ಆ್ಯಕ್ಟಿಂಗ್ ಇದೆಯಲ್ಲ, ಅದಂತರ ಆ್ಯಕ್ಟಿಂಗ್ ಥರನೇ ಅನ್ಸುತ್ತೆ, ದೈವನೇ ಮಾಡ್ತಾರೆ ಒಂಥರ, ಆ ಥರ ಫೀಲ್ ಇತ್ತು. ತುಂಬ ಒಂಥರ ಅದರಲ್ಲೇ ಡೆಪ್ತಾಗಿ ಹೋಗಿ ಮಾಡ್ದಾಗಿತ್ತಲ್ಲ. ಎಲ್ಲರದ್ದು ಚೆನ್ನಾಗಿತ್ತು ಆ್ಯಕ್ಟಿಂಗ್ ಎಲ್ಲ, ಎಲ್ಲ ಚೆನ್ನಾಗಿತ್ತು.
ಎಲ್ಲ ಚೆನ್ನಾಗಿತ್ತು.
ಫಸ್ಟ್ ಒಂಚೂರು
ರುಕ್ಮಿಣಿ ವಸಂತ್ ಕೂಡ ಒಳ್ಳೇದು.
ಹೌದೌದು, ಚೆನ್ನಾಗಿ ಕಾಣ್ತಿದೆ. ಫಸ್ಟ್ ಎಲ್ಲ ಒಳ್ಳೆದಾಗಿದೆ ಹೇಳಿದಂಗೆ ಚೆನ್ನಾಗಿತ್ತು.
ಮೂವಿ ಮಾತ್ರ ತುಂಬಾ ಚೆನ್ನಾಗಿತ್ತು. ರಿಷಬ್ ಶೆಟ್ಟಿ ಆ್ಯಕ್ಟಿಂಗ್ ಅಂತೂ ಸೂಪರ್ವಾಗಿತ್ತು. ಎಲ್ಲರದ್ದು ಚೆನ್ನಾಗಿದೆ, but specially Rishab Shetty acting ಅಂತೂ ವಾವ್, ಅಷ್ಟು ಅಷ್ಟು ಚೆನ್ನಾಗಿತ್ತು. ಮತ್ತು ರಾಕೇಶ್ ಪೂಜಾರಿ ಅವರನ್ನು ಸ್ಕ್ರೀನಲ್ಲಿ ನೋಡಿ ತುಂಬ ಖುಷಿ ಆಯಿತು. ನಿಜವಾಗ್ಲೂ ಮಿಸ್ ಮಾಡ್ಕೊಳ್ತೀವಿ ಅಂತ ಅನ್ನಿಸ್ತು. ಆ್ಯಂಡ್ ಎಷ್ಟೇ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Thank you for watching. ಇದೇ ಥರ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. Thank you.